Good morning ಮುದ್ದು ಹೆಂಡತಿ.
ಅಯ್ಯೋ, ಇದೇನ್ರಿ ಇದು? ಬೆಳಗ್ಗೆ ಬೆಳಗ್ಗೆನೆ ಹೇಗೆ ಬಂದು ಹಿಡ್ಕೊಂಡಿದ್ರ? ಅತ್ತೆ ಮಾವ ಯಾರಾದ್ರೂ ನೋಡಿದ್ರೆ ಅವ್ರು ಏನ್ ಅಂದ್ಕೊಳ್ಳಲ್ಲ. ಮೊದಲು ಬಿಡ್ರಿ.
ಅಯ್ಯೋ ಕಾವ್ಯ, ನೋಡಿದ್ರೆ ನೋಡ್ಲಿ ಬಿಡು. ನಾನು ನಿನ್ನನ್ನು ಮುದ್ದು ಮಾಡ್ತಿರೋ ರೀತಿ ನೋಡಿ ಅವ್ರಿಗೆ ನಾಚಿಕೆ ಆಗಿ ಕಣ್ಣು ಮುಚ್ಕೋತಾರೆ. ಇಲ್ಲ ಅಂದರೆ ಅಷ್ಟಕ್ಕೂ ನಾನು ನನ್ನ ಹೆಂಡ್ತಿನ ಮುದ್ದು ಮಾಡ್ತಿದ್ದೀನಿ, ಹಾಗಾಗಿ ಅವನ ಹೆಂಡ್ತಿನ ಅವ್ನು ಮುದ್ದು ಮಾಡ್ತಿದ್ದಾನೆ ಅಂತ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ.
<laughs> ನೀವು ಒಳ್ಳೆ ತುಂಬಾನೇ ಪೋಲಿ ಇದ್ದೀರಪ್ಪ. ಬೆಳಗ್ಗೆ ಬೆಳಗ್ಗೆನೆ ಶುರು ಮಾಡ್ಕೊಂಡಿದ್ದೀರಲ್ಲ. ಹೇಗೂ ನಾನು ರೂಮಿಗೆ ಬರ್ತೀನಲ್ವಾ, ಏನೇ ಇದ್ರು ರೂಮಲ್ಲಿ ನೋಡ್ಕೊಳ್ಳೋಣ. ಇವಾಗ ಬಿಡಿ, ಯಾರಾದ್ರೂ ಬರ್ತಾರೆ. ಅತ್ತೆ ಬಂದ್ರೆ ನನ್ಗಂತೂ ಅವ್ರೆದ್ರಿಗೆ ತುಂಬಾನೇ ಮುಜುಗರ ಆಗುತ್ತೆ.
ಹ್ಞೂ, ಯಾರಾದರೂ ಬರಲಿ, ನನಗಂತೂ ಏನೂ ಮುಜುಗರ ಆಗಲ್ಲ. ನನ್ನ ಹೆಂಡ್ತಿನೇ ತಾನೇ ನಾನು ಮುದ್ದಿಸ್ತಾ ಇರೋದು. ನನಗಂತೂ ಇನ್ನೂ ಖುಷಿ ಆಗುತ್ತೆ. ಅವರೆಲ್ಲ ನೋಡಿಕೊಂಡು ನನ್ನನ್ನು ಎಷ್ಟು ಹೊಗಳ್ಕೋತಾರೆ ಗೊತ್ತಾ, ಹೆಂಡ್ತಿನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ ಅಂತ.
ಅಬ್ಬಬ್ಬಬ್ಬಾ, ನಿಮ್ದು ಯಾಕೋ ಜಾಸ್ತಿನೇ ಆಯ್ತು. ಯಾಕೆ ಹೀಗೆಲ್ಲ ಕಾಡ್ತಾ ಇದ್ದೀರಾ? ನೋಡಿ, ಇವಾಗ ರೂಮಿಗೆ ಹೋಗಿ ನಿಮಗೆ ಆಫೀಸಿಗೆ ಬೇರೆ ಟೈಮ್ ಆಗ್ತಿದೆ. ನಾನು ತಿಂಡಿ ಕಾಫಿ ಎಲ್ಲ ಮಾಡಬೇಕು. ನೀವು ಹೀಗೆ ನನಗೆ ಕಾಟ ಕೊಟ್ರೆ ನಾನು ಏನು ಮಾಡಲಿ? ರಾತ್ರಿನೂ ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ಲ ನೀವು. ಇವಾಗಲೂ ಹೀಗೆ ಮಾಡ್ತಿದ್ರ. ಹೋಗಿ ಇಲ್ಲಿಂದ.
ಮತ್ತೆ ಇಷ್ಟು ಮುದ್ದಾಗಿರೋ ಹೆಂಡತಿ ಕಣ್ಮುಂದೆ ಇದ್ರೆ ಯಾರು ತಾನೇ ಸುಮ್ಮನೆ ಇರ್ತಾರೆ ಹೇಳು? ನನಗಂತೂ ನಿನ್ನನ್ನು ನೋಡಿದ್ಮೇಲೆ ಮುದ್ದು ಮಾಡದೆ ಇರೋದಕ್ಕೆ ಮನಸ್ಸೇ ಆಗಲ್ಲ ಕಣೆ. ನೀನು ನನ್ನ ಲೈಫಿಗೆ ಬಂದು ತುಂಬ ಒಳ್ಳೆ ಕೆಲಸ ಮಾಡಿದ್ಯಾ. I love you, I love you so much Kavya.
<laughs> ರೀ, ನನಗೂ ಅಷ್ಟೆ. ನೀವು ನನ್ನ ಲೈಫಿಗೆ ಬಂದಿದ್ದು ತುಂಬ ಅಂದರೆ ತುಂಬಾನೇ ಸಂತೋಷ ಇದೆ. I love you, love you lot ಕಣ್ರಿ.
ಸರಿ, ಹಾಗಾದರೆ ನಾನಿವತ್ತು ಆಫೀಸ್ ಮುಗಿಸ್ಕೊಂಡು ಬೇಗ ಬರ್ತೀನಿ. ಹೊರಗಡೆ ಊಟಕ್ಕೆ ಹೋಗೋಣ ಆಯಿತಾ? ಹಾಗೆ ಒಂದು ಸ್ವಲ್ಪ ಹೊತ್ತು ಸುತ್ತಾಡಿಕೊಂಡು ಮಾತಾಡ್ಕೊಂಡು ಬರೋದಕ್ಕಾಗತ್ತೆ.
ಹೌದು ರೀ, ನಾನೇ ಕೇಳಬೇಕು ಅಂದ್ಕೊಂಡಿದ್ದೆ. ಲಾಸ್ಟ್ ಟೈಮ್ ನೀವು ಕರ್ಕೊಂಡು ಹೋಗಿದ್ರಲ್ಲ, ಆ ಪ್ಲೇಸ್ ತುಂಬಾನೇ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಗಿತ್ತು. ಹಾಗಾದ್ರೆ ನೀವು ಬೇಗ ಆಫೀಸಿಂದ ಬಂದ್ಬಿಡಿ ಆಯ್ತಾ? ನಾನು ಮನೆ ಕೆಲಸನೆಲ್ಲ ಮುಗಿಸಿ ಬೇಗ ರೆಡಿ ಆಗ್ಬಿಡ್ತೀನಿ. ಆಮೇಲೆ ಒಟ್ಟಿಗೆ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ. ಅಯ್ಯೋ ರೀ, ಇದೇನಿದು? ಬಿಡಿ ನನ್ನ.
ಅಯ್ಯೋ ಪೆದ್ದಮ್ಮ, ಬಿಡೋದಕ್ಕಲ್ಲ, ನನಗೆ ಒಂದೇ ಒಂದು ಸಿಹಿಯಾಗಿರೋ ಏನಾದರೂ ಕಾಣಿಕೆ ಕೊಟ್ಟರೆ ನಾನು ಇಲ್ಲಿಂದ ಹೋಗ್ಬಿಡ್ತೀನಿ.
ರೀ, ನಿಮ್ಗೆ ಯಾಕೋ ತುಂಬ ಜಾಸ್ತಿ ಆಯ್ತು ನೋಡಿ. ಅದೇನೇ ಇದ್ರೂ ನಮ್ಮ ರೂಮಲ್ಲಿ ನಾವಿಬ್ರು ಇರುವಾಗ ಮಾತ್ರ. ಈ ಕಿಚನಲ್ಲಿ, ಹಾಲಲ್ಲಿ ಇದು ಯಾವುದು ಬೇಡ ನೋಡಿ. ಮೊದಲು ನೀವು ಹೊರಡಿ ಇಲ್ಲಿಂದ, ಇನ್ನೇನು ಅತ್ತೆ ಬರ್ತಾರೆ, ನನ್ಗೊಂಥರ ಆಗುತ್ತೆ. ಪ್ಲೀಸ್ ರೀ.
ಅಯ್ಯೋ ಸರಿ ಸರಿ, ನೀನು ತುಂಬ ಅನ್ರೊಮ್ಯಾಂಟಿಕ್ ಕಣೆ. ನನಗಂತೂ ನಿನ್ನನ್ನು ನನ್ನ ರೂಟಿಗೆ ತಂದ್ಕೋಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸರಿ, ನಾನು ಹೋಗ್ತೀನಿ. ನೀನು ಅಳಬೇಡ ಮಾರಾಯ್ತಿ ಒಂದೇ ಕಣ್ಣಲ್ಲಿ.
ವಾವ್, ನನ್ನನ್ನ ಇಷ್ಟೊಂದು ಪ್ರೀತಿ ಮಾಡೋ ಗಂಡನ್ ಪಡೆಯೋದಕ್ಕೆ ನಾನು ಅದೆಷ್ಟು ಪುಣ್ಯ ಮಾಡಿದ್ದೋ ಏನೋ. ಇವರಂತೂ ನಾನು ಏನೇ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ. ನನ್ನನ್ನ ತುಂಬಾ ಅಂದ್ರೆ ತುಂಬಾನೇ ಪ್ರೀತಿ ಮಾಡ್ತಿದ್ದಾರೆ. ನನಗಂತೂ ಇವ್ರ ಪ್ರೀತಿನ ನೋಡ್ತಾ ಇದ್ರೆ ಅದು ಎಷ್ಟು ಖುಷಿ ಆಗುತ್ತೆ ಅಂದ್ರೆ ತಡ್ಕೊಳ್ಳೋದಕ್ಕೆ ಆಗಲ್ಲ. ಇವ್ರನ್ನ ಇವ್ರ ಹಾಗೇನೆ ನಾನು ಮುದ್ದು ಮಾಡ್ಬಿಡ್ಬೇಕು ಅನ್ಸುತ್ತೆ. ಆದ್ರೆ ಏನ್ ಮಾಡ್ಲಿ, ನಾನು ಹುಡುಗಿ, ನನ್ಗೊಂದ್ ಸ್ವಲ್ಪ ಅಂಜಿಕೆ ಜಾಸ್ತಿನೇ ಅಲ್ವಾ. ಅವರಾದ್ರೆ ಎಲ್ರೂ ಎದುರಿಗೂ ಏನು ಮುಲಾಜಿಲ್ದೇನೆ ನನ್ನ ಮೇಲೆ ಪ್ರೀತಿ ತೋರಿಸ್ತಾರೆ. ಹಾಗೆ ನಾನು ತೋರ್ಸೋದಕ್ಕಾಗತ್ತಾ? ನನಗೊಂಥರ ಮುಜುಗರ ಆಗತ್ತೆ. ಕಾವ್ಯ ಮತ್ತೆ ಸಂದೇಶ್ ಇಬ್ರು ಮದುವೆ ಆಗಿ ಕೆಲವು ಸಮಯಗಳು ಕಳೆದಿದೆ. ಮದುವೆ ಆದಾಗಿಂದಾನು ಗಂಡ ಹೆಂಡತಿ ತುಂಬಾ ಅನ್ಯೋನ್ಯವಾಗಿ ಹೊಂದ್ಕೊಂಡು ಹೋಗ್ತಾ ಇದ್ದಾರೆ. ಗಂಡನ್ಗೆ ತನ್ನ ಹೆಂಡತಿ ಮೇಲೆ ತುಂಬಾ ಅಂದ್ರೆ ತುಂಬಾನೇ ಪ್ರೀತಿ. ಹಾಗೆ ಕಾವ್ಯನಿಗೆ ಕೂಡ ತನ್ನ ಗಂಡನ ಮೇಲೆ ತುಂಬಾ ಗೌರವ ಪ್ರೀತಿ ಇರತ್ತೆ. ಅದು ಅಲ್ಲದೆ ಮದುವೆ ಆದಾಗಿಂದಾನು ತನ್ನ ಹೆಂಡತಿಗೆ ಏನೇನ್ ಬೇಕೋ ಪ್ರತಿಯೊಂದನ್ನು ಸಂದೇಶ್ ಮುಲಾಜಿಲ್ದೇನೆ ತಂದು ಕೊಡ್ತಾ ಇರ್ತಾನೆ.
ಹಾಯ್ ಬಂಗಾರಿ, ಇದೇನಿದು? ಇಷ್ಟು ದಿನ ನಾನೇ ನಿನಗೆ ಫೋನ್ ಮಾಡಬೇಕಿತ್ತು, ಇವತ್ತು ನೀನಾಗೆ ಫೋನ್ ಮಾಡಿದ್ಯಾ? ಏನು ವಿಶೇಷ?
ಅದೇನಿಲ್ಲ, ನಾನು ಒಬ್ಳೇ ಇದ್ದೆ. ಅತ್ತೆ ಮಾವ ಫಂಕ್ಷನಿಗೆ ಹೋಗಿದ್ದಾರೆ. ಅವ್ರು ಬರೋವರೆಗೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಹಾಗಾಗಿ ನೀವೇನು ಮಾಡ್ತಿದ್ದೀರಾ ಅಂತ ಕೇಳೋಣ ಅಂತ ಫೋನ್ ಮಾಡಿದೆ.
ಓ ಹೌದಾ, ನನ್ನ ಮುದ್ದು ಮರಿಗೆ ನನ್ನ ಬಗ್ಗೆನೂ ಯೋಚನೆ ಮಾಡುವಷ್ಟು ಪುರ್ಸೊತ್ತಿದೆ ಅಂತಾಯಿತು. ಸರಿ ಸರಿ ಸರಿ, ಊಟ ಮಾಡಿದ್ಯಾ?
ಹಾಂ, ಮತ್ತೆ ಇರ್ದೇ ಇರತ್ತಾ? ಅದು ರೀ, ಏನು ಗೊತ್ತಾ, ನನ್ಗೆ ಯಾಕೋ ತುಂಬ ಪಾನಿಪುರಿ ತಿನ್ನಬೇಕು ಅನ್ನಿಸ್ತಿದೆ. ನೀವು ಬರುವಾಗ ಪಾನಿಪುರಿ ತಗೊಂಡು ಬರ್ತೀರಾ ಪ್ಲೀಸ್?
ಅಯ್ಯೋ ಅಷ್ಟೇನಾ ಮುದ್ದು ಮರಿ, ಸರಿ ಬಿಡು, ನಾನು ಬರ್ತಾ ಪಾನಿಪುರಿ ತೊಗೊಂಡು ಬರ್ತೀನಿ. ನಿನಗೋಸ್ಕರ ನಾನು ಇವತ್ತು ಆಫೀಸಿಂದ ಬೇಗನೆ ಹೊರಡ್ತೀನಿ, ಆಯಿತಾ?
<laughs> ಸರಿ, ಹಾಗಾದ್ರೆ ನಾನು ಫೋನ್ ಇಡ್ತೀನಿ, ನಿಮಗೋಸ್ಕರನೇ ವೆಯ್ಟ್ ಮಾಡ್ತಾ ಇರ್ತೀನಿ, ಬೇಗ ಬಂದ್ಬಿಡಿ ಆಯ್ತಾ? ಕಾವ್ಯನಿಗೆ ಪಾನಿಪುರಿ ತಿನ್ನಬೇಕು ಅನ್ಸಿದ್ರಿಂದ ಗಂಡನಿಗೆ ತರೋದಕ್ಕೆ ಹೇಳ್ತಾಳೆ. ಅವನು ಕೂಡ ಹೆಂಡತಿಗೋಸ್ಕರ ತರ್ತೀನಿ ಅಂತ ಏನೋ ಒಪ್ಕೋತಾನೆ. ಆದ್ರೆ ಆಫೀಸಲ್ಲಿ ತುಂಬಾ ಕೆಲಸ ಇರೋದ್ರಿಂದ ಸಂದೇಶ್ ಆಫೀಸ್ ಮುಗಿಸ್ಕೊಂಡು ಹೊರಡೋದೇ ಲೇಟ್ ಆಗುತ್ತೆ. ಅವನು ಲೇಟಾಗಿ ಹೊರಟಿದ್ರಿಂದ ಅಷ್ಟೊತ್ತಲ್ಲಿ ಯಾವ ಅಂಗಡಿನೂ ಓಪನ್ ಇರೋದಿಲ್ಲ. ಹಾಗಾಗಿ ಪಾನಿಪುರಿ ತಗೊಳ್ದೇನೆ ಹಾಗೆ ಮನೆಗೆ ಬರ್ತಾನೆ. ರೀ, ಪಾನಿಪುರಿ ತರೋದಕ್ಕೆ ಹೇಳಿದ್ನಲ್ಲ, ನೀವು ತಗೊಂಡ್ ಬರ್ತೀನಿ ಅಂದಿದ್ರಿ, ಎಲ್ಲಿ ತಗೊಂಡ್ ಬಂದಿದ್ದೀರಾ? ಓಹ್, ಕಾರಲ್ಲೇ ಬಿಟ್ಟು ಬಂದಿದ್ದೀರಾ? ಸರಿ ಬಿಡಿ, ನೀವು ಒಳಗೆ ಹೋಗಿ ಫ್ರೆಶ್ ಆಗಿ, ನಾನು ಹೋಗಿ ತಗೊಂಡ್ ಬರ್ತೀನಿ.
ಅದು ಇಲ್ಲ ಕಾವ್ಯ, ನಾನು ಆಫೀಸಿಂದ ಹೊರಡೋದೇ ಲೇಟ್ ಆಯಿತು. ಆಫೀಸಲ್ಲಿ ತುಂಬ ಕೆಲಸ ಇತ್ತು, ಹಾಗಾಗಿ ಅಲ್ಲಿಂದ ಹೊರಟಿದ್ದು ಲೇಟ್ ಅಲ್ವಾ. ಆ ಟೈಮಲ್ಲಿ ಎಲ್ಲೂ ಯಾವ ಅಂಗಡಿನೂ ಓಪನ್ನೇ ಇರಲಿಲ್ಲ, ಹಾಗಾಗಿ ಹಾಗೆ ಬಂದೆ. ನಾಳೆ ತಂದು ಕೊಡ್ತೀನಿ.
ಏನು, ನಾಳೆ ತಂದು ಕೊಡ್ತೀರಾ? ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ, ಇವತ್ತು ನನ್ನ ಗಂಡ ಪಾನಿಪುರಿ ತಗೊಂಡ್ ಬರ್ತಾರೆ, ನಾನು ತಿನ್ಬೇಕು ಅಂತ ಎಷ್ಟೆಲ್ಲ ಆಸೆ ಇಟ್ಕೊಂಡು ಕಾಯ್ತಾ ಇದ್ದೆ. ಆದ್ರೆ ನೀವು ಹೀಗೆ ಹೇಳ್ತಾ ಇದ್ರಲ್ಲ. ಅಲ್ಲ, ನಿಮ್ ಕೈಯಲ್ಲಿ ತರೋದಕ್ಕಾಗಲ್ಲ ಅಂದ್ರೆ ನೀವು ಮೊದಲೇ ಹೇಳಿರ್ಬೇಕಿತ್ತು, ನನಗಾಗಲ್ಲ ನಾಳೆ ತಗೊಂಡ್ ಬರ್ತೀನಿ ಅಂತ. ಅದನ್ ಬಿಟ್ಟು ಇವತ್ತೇ ತಂದ್ಕೊಡ್ತೀನಿ ಅಂತ ಹೇಳಿ ಯಾಕೆ ಮೋಸ ಮಾಡ್ಬೇಕಿತ್ತು? ಅಯ್ಯೋ ಹೋಗ್ಲಿ ಬಿಡಮ್ಮ ಕಾವ್ಯ, ಏನೋ ಲೇಟ್ ಆಗಿದೆ ಅದಕ್ಕೆ ಹಾಗೆ ಬಂದಿದ್ದಾನೆ, ನಾಳೆ ತಂದ್ಕೊಡ್ತೀನಿ ಅಂತ ಹೇಳಿದಾನಲ್ವಾ.
ಇಲ್ಲ ಅತ್ತೆ, ಲೇಟ್ ಆಗಿದೆ ಅಂತ ಏನಿಲ್ಲ. ನಿಮ್ ಮಗ ಇವಾಗ ಇವಾಗಂತೂ ನಾನು ಏನೇ ಕೇಳಿದ್ರು ಕೊಡ್ಸೋದು ಇಲ್ಲ, ತರೋದು ಇಲ್ಲ. ಹೀಗೆ ಏನಾದ್ರೂ ಒಂದ್ ನೆಪ ಹೇಳ್ತಾರೆ. ಆದ್ರೆ ನನ್ನ ಹತ್ರ ಫೋನಲ್ಲಿ ಮಾತಾಡುವಾಗ ಅವ್ರು ಹೇಳೋದನ್ನ ಕೇಳಿಸ್ಕೊಂಡ್ರೆ ತಂದೆ ಬಿಡ್ತಾರೇನೋ ಅಂತ ನಾವ್ ಅನ್ಕೋಬೇಕು. ಆದ್ರೆ ಇವ್ರು ಮಾತ್ರ ಏನೂ ತರಲ್ಲ.
ಅಯ್ಯೋ, ಅದು ಹಾಗಲ್ಲ ಕಾವ್ಯ, ನನ್ನ ಮಾತನ್ನು ಸ್ವಲ್ಪ ಅರ್ಥ ಮಾಡ್ಕೊ. ನಾನು ಲೇಟ್ ಆಗಿದ್ರಿಂದ ಓಪನ್ ಇರಲಿಲ್ಲ ಅಂಗಡಿ ಅಂತ ಹೇಳ್ತಿಲ್ವಾ? ಓಪನ್ ಇದ್ದಿದ್ದಿದ್ರೆ ಎಷ್ಟೇ ಹೊತ್ತಾದರೂ ನಾನು ನಿನಗೆ ತೊಗೊಂಡು ಬರ್ತಿದ್ದೆ.
ಸಾಕ್ ಸುಮ್ನೆ ಇರಿ ನೀವು. ಯಾವಾಗ್ಲೂ ಹೀಗೆ ನಾನು ಹೇಳ್ದಾಗ ತುಂಬಾ ಚೆನ್ನಾಗಿ ತಂದು ಕೊಡ್ತೀನಿ ಅಂತ ಒಪ್ಕೋತೀರಾ, ಆದ್ರೆ ಆಮೇಲೆ ಇದೇ ತರ. ಮೊನ್ನೆ ಒಂದ್ ಮಳ ಹೂ ತಗೊಂಡ್ ಬನ್ನಿ ಅಂತ ಹೇಳ್ದೆ, ಅವಾಗ್ಲೂ ಕೂಡ ಇದೇ ರೀಸನ್ ಕೊಟ್ಟಿದ್ರಿ, ಆಫೀಸಲ್ಲಿ ಲೇಟ್ ಆಯ್ತು, ನಾನು ಬರೋ ಅಷ್ಟರಲ್ಲಿ ಹೂವಿರ್ಲಿಲ್ಲ ಅಂತ. ಇವತ್ತು ಇದನ್ನೇ ಹೇಳ್ತಾ ಇದ್ರ. ನಿಮ್ಗೆ ನನ್ಗೆ ಏನ್ ತಂದು ಕೊಡೋದಕ್ಕೂ ಇಷ್ಟನೇ ಇಲ್ಲ ಅನ್ಸತ್ತೆ. ಮಗ್ನೆ ಹೋಗ್ಲಿ ಬಿಡು, ಏನೋ ಕೋಪದಲ್ಲಿ ಒಂದೆರಡು ಮಾತು ಬೈದಿರ್ತಾಳೆ ಅಷ್ಟೆ. ಆಮೇಲೆ ಸಮಾಧಾನ ಆದ್ಮೇಲೆ ನಿನ್ನ ಹತ್ರ ಬಂದು ಮಾತಾಡ್ತಾಳೆ. ನೋಡು, ನೀನು ಇವಾಗ ಹೋಗಿ ಫ್ರೆಶ್ ಆಗು, ನಾನು ಊಟ ಬಡಿಸ್ತೀನಿ. ಮದ್ವೆ ಆಗಿರೋ ಹೊಸದ್ರಲ್ಲಿ ತನ್ನ ಹೆಂಡತಿಗೆ ಏನ್ ಬೇಕು ಅಂತ ಕೇಳ್ಕೊಂಡು ಸಂದೇಶ್ ಎಲ್ಲಾನು ತಂದ್ಕೊಡ್ತಾ ಇರ್ತಾನೆ. ಆದ್ರೆ ಇವಾಗ ಇವಾಗ ಅದನ್ನೆಲ್ಲ ಕಡಿಮೆ ಮಾಡ್ತಾ ಇರ್ತಾನೆ. ಆಫೀಸಲ್ಲಿ ಕೆಲಸ ಜಾಸ್ತಿ ಆಗಿರೋದ್ರಿಂದ ಸಂದೇಶ್ ಮನೆ ಕಡೆ ಗಮನ ಕೊಡೋದಕ್ಕೆ ಸ್ವಲ್ಪ ಕಡಿಮೆ ಮಾಡಿರ್ತಾನೆ. ಇದಕ್ಕೆ ಕಾವ್ಯ ಅವನ ಮೇಲೆ ಕೋಪ ಕೂಡ ಮಾಡ್ಕೊಂಡಿರ್ತಾಳೆ.
ನನ್ನ ಮುದ್ದು ಮರಿ ನನ್ನ ಹತ್ರ ಮಾತಾಡ್ದೇನೆ ಎಷ್ಟು ದಿನ ಆಯಿತು. ಯಾಕೆ ಕೋಪ? ಮೊನ್ನೆ ಪಾನಿಪುರಿ ತಂದು ಕೊಟ್ಟಿಲ್ಲ ಅಂತನಾ?
ನೋಡಿ, ನೀವು ನನ್ನ ಹತ್ರ ಮಾತಾಡ್ಬೇಡಿ, ನನಗೆ ನಿಮ್ಮ ಹತ್ರ ಮಾತಾಡೋದಕ್ಕೂ ಇಷ್ಟ ಇಲ್ಲ. ದಿನ ದಿನ ಕಳೆದ ಹಾಗೂ ನೀವು ನನ್ನನ್ನ ಕೇರ್ಲೆಸ್ ಮಾಡ್ತಾ ಇದ್ರ. ನಾನು ಏನೇ ಕೇಳಿದ್ರು ತಂದು ಕೊಡೋದಿಲ್ಲ, ಏನೇ ಕೇಳಿದ್ರು ಕೊಡ್ಸೋದಿಲ್ಲ, ಕರ್ಕೊಂಡು ಹೋಗಲ್ಲ ನೀವು.
ಅಯ್ಯೋ, ಯಾಕೆ ಕಾವ್ಯ ಇಷ್ಟು ಕೋಪ ಮಾಡ್ಕೊಳ್ತಿದ್ಯಾ? ನಾನು ಹೇಳ್ದೆ ಅಲ್ವಾ, ಆಫೀಸಲ್ಲಿ ತುಂಬ ಕೆಲಸ ಇರುತ್ತೆ, ಹಾಗಾಗಿ ಸ್ವಲ್ಪ ಬ್ಯುಸಿಯಾಗಿರ್ತೀನಿ, ಅದಕ್ಕೆ ಮನೆ ಕಡೆ ಗಮನ ಕೊಡೋದಕ್ಕಾಗಲ್ಲ ಅಂತ. ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ ಇನ್ನು? ನಾನು ಇಷ್ಟು ಸಾರಿ ಕೇಳ್ತಾನೆ ಇದ್ದೀನಿ ಮೊನ್ನೆಯಿಂದನೂ, ಆದರೂ ನೀನು ನನ್ನನ್ನು ಕ್ಷಮಿಸ್ತಾನೇ ಇಲ್ಲ.
ಅಯ್ಯೋ ಸಾಕ್, ಬಾಯಿ ಮುಚ್ಚಿ. ನಿಮ್ಗೆ ಮೂರೊತ್ತು ಆಫೀಸ್ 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 ಬಗ್ಗೆನೇ ಯೋಚನೆ. ಈ ಚಂದಕ್ಕೆ ನನ್ನನ್ನು ಯಾಕೆ ಮದ್ವೆ ಆಗ್ಬೇಕಿತ್ತು? ನನ್ನನ್ನು ಮದ್ವೆ ಆಗೋ ಬದಲು ನಿಮ್ಮ ಆಫೀಸನ್ನ ನೀವು ಮದ್ವೆ ಆಗ್ಬೋದಿತ್ತು. ಮೊನ್ನೆ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ, ಆದ್ರೆ ನೀವು ಕರ್ಕೊಂಡು ಹೋದ್ರಾ? ಅದು ಇಲ್ಲ. ಅದಕ್ಕೂ ಆಫೀಸಲ್ಲಿ ತುಂಬಾ ಕೆಲಸ ಇದೆ ಅಂತ ಆಫೀಸ್ ನೆಪ ಕೊಟ್ರಿ. ಒಟ್ನಲ್ಲಿ ನನ್ಗೆ ಏನ್ ಬೇಕು ಏನ್ ಬೇಡ ಅದ್ ಯಾವುದು ನಿಮಗೆ ಮುಖ್ಯ ಅಲ್ಲ. ಎಲ್ಲಿಗೋ ಕರ್ಕೊಂಡು ಹೋಗೋದಕ್ಕೂ ನೀವು ತಯಾರಿಲ್ಲ.
ಅಯ್ಯಯ್ಯೋ, ಇವಳೇನಿವಳು ಹಳೇದನ್ನೆಲ್ಲ ಮತ್ತೆ ಕೆದಕ್ತಾ ಇದ್ದಾಳೆ. ಇವಾಗ ನಾನು ಇವಳಂತೆ ಮಾತಾಡ್ತಾ ಮುಂದುವರ್ಸಿದ್ರೆ ಮಾತನ್ನ ಕೊನೆಗಂತೂ ಜಗಳನೇ ಆಗೋದು. ಅದ್ರ ಬದಲು ನಾನೇ ಹೇಗಾದರೂ ಮ್ಯಾನೇಜ್ ಮಾಡಿ ಈ ಜಗಳನ ಇಲ್ಲಿಗೆ ಎಂಡ್ ಮಾಡಬೇಕು.
ಏನ್ರಿ ಏನ್ರಿ ಯೋಚನೆ ಮಾಡ್ತಿದ್ರಾ? ಯಾಕೆ ಬಾಯಿ ಮುಚ್ಕೊಂಡು ನಿಂತಿದ್ರಾ? ಮಾತಾಡಿ.
ಹಾಂ, ನನ್ನ ಮುದ್ದು ಗೊಂಬೆಗೆ ತುಂಬ ನನ್ನ ಮೇಲೆ ಕೋಪ ಬಂದಿದೆ ಅಲ್ವಾ? ಹಾಗಾಗಿ ನಾನು ಇವತ್ತು ನಿನ್ನನ್ನು ಶಾಪಿಂಗಿಗೆ ಕರ್ಕೊಂಡು ಹೋಗ್ತೀನಿ ಆಯಿತಾ? ನೀನು ಬೇಗ ರೆಡಿಯಾಗು. ಇಷ್ಟು ದಿನ ಮಿಸ್ ಮಾಡಿದಾಗೆ ಇವತ್ತು ನಾನು ಮಿಸ್ ಮಾಡೋದೇ ಇಲ್ಲ. ನಿನ್ನನ್ನು ನಾನೇ ಬಂದು ಶಾಪಿಂಗಿಗೆ ಕರ್ಕೊಂಡು ಹೋಗ್ತೀನಿ, ಸರಿನಾ?
ಏನು, ನೀವು ನಿಜ ಹೇಳ್ತಿದ್ದೀರಾ? ನನ್ನನ್ನ ಶಾಪಿಂಗಿಗೆ ಕರ್ಕೊಂಡು ಹೋಗ್ತೀರಾ?
ಹೌದು ಕಾವ್ಯ, ಇಷ್ಟು ದಿನ ಮಿಸ್ ಮಾಡಿದಾಗೆ ಇವತ್ತು ನಾನು ಮಿಸ್ ಮಾಡೋದೇ ಇಲ್ಲ. ಇವತ್ತು ನಿನ್ನನ್ನು ಶಾಪಿಂಗ್ ಕರ್ಕೊಂಡು ಹೋಗೋದು ಕನ್ಫರ್ಮ್. ಬೇಗ ರೆಡಿಯಾಗ್ಬಿಡು, ನಾನು ಆಫೀಸಿಂದ ಬೇಗ ಬರ್ತೀನಿ.
ಹೇಗೋ ಹೆಂಡತಿನ ಸಮಾಧಾನ ಮಾಡೋದಕ್ಕೋಸ್ಕರ ಸಂದೇಶ್ ಹೆಂಡತಿನ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಮಾತು ಕೊಡ್ತಾನೆ.
ಕಾವ್ಯ, ಕಾವ್ಯ ನಿಂತ್ಕೋ. ಯಾಕಿಷ್ಟು ಕೋಪ ಮಾಡ್ಕೊಂಡು ಇಲ್ಲಿಂದ ಹೋಗ್ತಿದ್ಯಾ? ಶಾಪಿಂಗಿಗೆ ಅಂತ ಬಂದಿರೋದು, ಬೇರೆ ಏನಾದರೂ ನೋಡಬಾರ್ದಾ?
ಏನು ಬೇರೆ ನೋಡ್ಬೇಕಾ? ನಾನು ಇಷ್ಟಪಟ್ಟು ಕೇಳಿರೋ ಸ್ಲಿಪ್ಪರ್ನೇ ನಿಮಗೆ ಕೊಡ್ಸೋದಕ್ಕಾಗಿಲ್ಲ, ಅದಕ್ಕೆ ಇರೋದೇ 7,000, ಅದನ್ನು ಪೇ ಮಾಡೋದಕ್ಕಾಗ್ದೇನೆ ಅದು ಕಾಸ್ಟ್ಲಿ ಆಯ್ತು ಅಂತ ಅಲ್ಲೇ ಹೇಳ್ತಾ ಇದ್ರ. ಹೀಗಿರುವಾಗ ಇನ್ ಏನ್ ಇಷ್ಟಪಡ್ಲಿ ನಾನು? ಯಾಕೆ ಈ ಮಾಲಿಗೆ ಬರೋದಕ್ಕಿಂತ ಆ ರೋಡ್ ಸೈಡಲ್ಲಿ ಸಿಗುತ್ತಲ್ಲ ಅದನ್ನೇ ತಗೊಳ್ಬೋದಿತ್ತು.
ಕಾವ್ಯ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಆ ಸ್ಲಿಪ್ಪರ್ಗೆ 7K ಹೆಚ್ಚಾಯಿತು. ನೀನು ನೋಡಿದ್ರೆ ಅಷ್ಟು ಕಾಸ್ಟ್ಲಿ ತಗೋಬೇಕು ಅಂತಿದ್ಯಲ್ಲ. ಎಷ್ಟೇ ಕಾಸ್ಟ್ಲಿ ಸ್ಲಿಪ್ಪರ್ ತಗೊಂಡ್ರು ಕಾಲಿಗೆ ತಾನೇ ಹಾಕೋದು, ಮನೆಯಿಂದ ಹೊರಗೆ ತಾನೇ ಬಿಡೋದು. ಆ ಚಂದಕ್ಕೆ ಅಷ್ಟು ಕಾಸ್ಟ್ಲಿ ಸ್ಲಿಪ್ಪರ್ ಬೇಕಾ?
ಅಯ್ಯೋ ಸಾಕು ಸುಮ್ಮನೆ ಇರ್ರಿ. ಚಪ್ಪಲಿ ಏನೋ ಕಾಲಿಗೆ ಹಾಕ್ತೀವಿ ಸರಿ, ಆದ್ರೆ ಮೈಗೆ ಹಾಕೋ ಬಟ್ಟೆ ಕೊಡ್ಸಿ ಅಂದೆ, ಅದಕ್ಕೆ 5,000 ಹೇಳ್ದ ಅಂತ ನೀವೇನ್ ಹೇಳಿದ್ರಿ? ತುಂಬಾ ಕಾಸ್ಟ್ಲಿ ಆಯ್ತು, ಬೇಡ, ಬೇರೆ ಯಾವ್ದಾದ್ರು ಚಾಯ್ಸ್ ಮಾಡು ಅಂತ ಹೇಳಿದ್ರಿ.
ಅದು ಹಾಗಲ್ಲ ಕಾವ್ಯ, ನಾನು ಏನು ಹೇಳ್ತಿದ್ದೀನಿ ಅಂದರೆ, ನೀನು ಒಂದು ಎರಡು ಜೊತೆ ಈಗ ಪರ್ಚೇಸ್ ಮಾಡಿದ್ರೆ ಓಕೆ, ಆದರೆ ನಾವು ಆಗ ತುಂಬ ಪರ್ಚೇಸ್ ಮಾಡ್ತೀವಿ, ಆವಾಗ ಇಷ್ಟು ಕಾಸ್ಟ್ಲಿದೆಲ್ಲ ತೊಗೊಂಡ್ರೆ ತುಂಬಾ ಪೇ ಮಾಡಬೇಕಾಗುತ್ತೆ. ಅದು ಅಲ್ಲದೆ ನೀನು ಅದನ್ನು ಒಂದೆರಡು ಸರಿ ಹಾಕ್ಬಿಟ್ಟು ಆಮೇಲೆ ಮೂಲೆಗೆ ಎಸ್ಬಿಡ್ತೀಯ. ಆ ಚಂದಕ್ಕೆ ಅಷ್ಟು ಕಾಸ್ಟ್ಲಿದೆಲ್ಲ ಯಾಕೆ ಹೇಳು, ಅದಕ್ಕೆ ಹೇಳಿದ್ದು.
ಅಯ್ಯೋ ಸಾಕ್ ಬಾಯ್ ಮುಚ್ಚ್ರಿ, ಕಂಡಿದ್ದೀನಿ ನಿಮ್ಗೆ ನನ್ ಏನ್ ಕೇಳಿದ್ರು ಕೊಡ್ಸೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ, ಅದಕ್ಕೆ ನೀವ್ ಹೀಗೆ ಒಂದೊಂದೇ ನೆಪ ಹೇಳ್ತೀರಾ. ಯಾವಾಗ ಏನ್ ಕೇಳಿದ್ರು ನಿಮ್ ಹತ್ರ ದುಡ್ಡಿರೋದಿಲ್ಲ, ಯಾವಾಗ್ಲೂ ಆಫೀಸು ಆಫೀಸು ಅಂತ ಆಫೀಸಲ್ಲೇ ಬಿದ್ದು ಸಾಯ್ತಾ ಇರ್ತೀರಾ. ಆದ್ರೂ ಕೂಡ ನಿಮ್ಗೆ ಕೈ ತುಂಬಾ ಸಂಬಳ ಬಂದಿರೋದನ್ನ ನನ್ಗೋಸ್ಕರ ಖರ್ಚು ಮಾಡೋದಕ್ಕಾಗಲ್ಲ ಅಲ್ಲ? ನನಗಂತೂ ನಿಮ್ಮನ್ನ ಯಾಕಾದ್ರೂ ಮದ್ವೆ ಆದ್ನೋ ಅನ್ನಿಸ್ತಿದೆ. ನಾನ್ ಮದ್ವೆ ಆದಾಗಿಂದನೂ ಮದ್ವೆ ಆಗಿರೋ ಹೊಸದ್ರಲ್ಲಿ ಅದು ಇದು ತಂದ್ಕೊಟ್ರಿ, ಆಮೇಲಂತೂ ನಿಮ್ ಹತ್ರ ಏನು ಎಕ್ಸ್ಪೆಕ್ಟ್ ಮಾಡಿದ್ದು ಯೂಸೇ ಆಗಿಲ್ಲ. ಸುಮ್ನೆ ನಾನ್ ಎಕ್ಸ್ಪೆಕ್ಟ್ ಮಾಡೋದಷ್ಟೇ, ನೀವು ಮಾತ್ರ ಯಾವ್ದನ್ನು ತಂದು ಕೊಟ್ಟಿಲ್ಲ, ಕೊಡ್ಸೂ ಇಲ್ಲ. ಯಾಕಾದ್ರೂ ನಿಮ್ಮನ್ ಮದ್ವೆ ಆದ್ನೋ, ಅದ್ರ ಬದಲು ನಾನೇ ಹೊರಗಡೆ ಕೆಲಸ ಮಾಡ್ಕೊಂಡು ಆರಾಮಾಗಿ ನೆಮ್ಮದಿ ಆಗಿದ್ದಿದ್ರೆ ನನ್ಗೇನ್ ಬೇಕೋ ಅದನ್ನ ತಗೊಳ್ಬೋದಿತ್ತು. ಛೇ! ಹೀಗೆ ದಿನಗಳು ಕಳೆದ ಹಾಗೂ ಸಂದೇಶ್ ಮತ್ತೆ ಕಾವ್ಯ ನಡುವೆ ಮನಸ್ತಾಪಗಳು ಹೆಚ್ಚಾಗ್ತಾ ಇರತ್ತೆ. ಕಾವ್ಯಂದು ಬರೀ ಕಂಪ್ಲೇಂಟು, ಸಂದೇಶ್ ತನಗೆ ಏನು ತಂದ್ಕೊಡ್ತಾ ಇಲ್ಲ, ತಾನು ಹೇಳಿದ್ದನ್ನ ಮಾಡ್ತಾ ಇಲ್ಲ ಅಂತ. ಆದ್ರೆ ಸಂದೇಶ್ಗೆ ಮನೆ ಜವಾಬ್ದಾರಿ, ಆಫೀಸ್ ಜವಾಬ್ದಾರಿ ಎಲ್ಲಾನು ತಗೊಳ್ಳೋದ್ರಲ್ಲಿ ಎಲ್ಲಾನು ಒಂದೇ ಸಮನಾಗಿ ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ.
ಒಂದಿನ ಕಾವ್ಯನ್ ತಂದೆ ಮಗಳನ್ನ ನೋಡೋದಕ್ಕೋಸ್ಕರ ಮಗಳ ಮನೆಗೆ ಬಂದಿರ್ತಾರೆ. ಆದ್ರೆ ಅಲ್ಲಿ ಮಗಳು ಅಳಿಯನ್ ಜೊತೆ ನಡ್ಕೊಳ್ತಿರೋ ರೀತಿ ನೋಡಿ ಇವರಿಬ್ರ ಮಧ್ಯೆ ಏನೋ ನಡೀತಾ ಇದೆ ಅನ್ನೋದು ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ರೇಷನ್ ತಗೊಂಡ್ ಬನ್ನಿ ಅಂತ ಅಷ್ಟಲ್ದೆ ಹೇಳಿದೀನಿ, ಆದ್ರೂ ನಿಮ್ಗೆ ನಾನು ಹೇಳಿದ್ದನ್ನ ತರೋದಕ್ಕಾಗಿಲ್ಲ ಅಲ್ವಾ? ಸರಿ, ನಿಮ್ಗಂತೂ ಯಾವ ತಾನೇ ಆಗುತ್ತೆ. ನನ್ಗೇನೇ ಹೇಳಿದ್ರು ನಿಮ್ಮ ಹತ್ರ ದುಡ್ಡಿರಲ್ಲ ಅಥವಾ ಬೇರೆ ಯಾವ್ದಾದ್ರೂ ಕಾರಣ ಇರತ್ತೆ ಅಷ್ಟೇ. ಸರಿ ಹೋಗಿ, ಹೇಗೂ ಮನೆಗೆ ಬಂದಿದ್ದೀರಾ ಅಲ್ವಾ, ಹೋಗಿ ರೆಸ್ಟ್ ಮಾಡಿ. ನನ್ಗೇನ್ ಬೇಕೋ ಅದನ್ನ ನಾನೇ ತಂದ್ಕೋತೀನಿ. ಅಪ್ಪ, ನೀನ್ ಬಂದಿದ್ದು ನನ್ಗಂತೂ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ನಿನ್ಗೋಸ್ಕರ ನಾಟಿ ಕೋಳಿ ಸಾಂಬಾರ್ ಮಾಡ್ತೀನಿ, ಆರಾಮಾಗಿ ಊಟ ಮಾಡ್ಕೊಂಡು ನೀನ್ ಇಲ್ಲೇ ನಿದ್ದೆ ಮಾಡ್ಕೊಂಡು ನಾಳೆ ಬೆಳಗ್ಗೆ ಹೋಗುವಂತೆ ಆಯ್ತಾ?
ಅಯ್ಯೋ ಅದೆಲ್ಲ ಬಿಡಮ್ಮ, ಅದೇನು ಬೇಡ ನನಗೆ. ಆದರೆ ಮಗಳೇ, ಇದೇನಮ್ಮ ಇದು? ಅಳಿಯಂದ್ರಿಗೆ ನಾನು ಇದ್ದೀನಿ ಅಂತಲೂ ಯೋಚನೆ ಮಾಡ್ದೇನೆ ನನ್ನೆದ್ರಿಗೆ ಅಷ್ಟೆಲ್ಲ ಬೈದ್ಬಿಟ್ಟಿಯಲ್ಲ.
ಅಯ್ಯೋ, ಅವ್ರ ವಿಷಯ ಬಿಡಪ್ಪ. ಅವರಂತೂ ನಾನು ಹೇಳಿದ್ ಒಂದನ್ನು ಮಾಡಲ್ಲ. ಯಾವಾಗ ನೋಡಿದ್ರು ಏನೋ ಒಂದ್ ನೆಪ ಹೇಳ್ತಾರಪ್ಪ. ನಾನೇನಾದ್ರೂ ಕೇಳಿದ್ರೆ ತಂದು ಕೊಡಲ್ಲ. ನನ್ಗಂತೂ ಕೆಲವೊಂದ್ಸಾರಿ ಯಾಕಾದ್ರೂ ಇವ್ರನ್ನ ಮದುವೆ ಆಗಿ ಈ ಮನೆಗ್ ಬಂದು ಅನ್ಸುತ್ತೆ. ಈ ಮನೆಗ್ ಬಂದಾಗಿಂದನೂ ನನ್ಗಿಷ್ಟ ಆಗಿರೋದನ್ನ ಒಂದ್ ವಸ್ತುನೂ ತಗೊಂಡಿಲ್ಲಪ್ಪ. ನನ್ಗಂತೂ ಕೆಲವೊಂದ್ಸಾರಿ ಎಷ್ಟು ಕೋಪ ಬರುತ್ತೆ ಗೊತ್ತಾ? ತವ್ರ ಮನೇಲಿರುವಾಗ ನೀನ್ ಎಲ್ಲ ವಸ್ತುನೂ ನನಗೆ ಕೊಡಿಸ್ತಾ ಇದ್ದೆ. ಆದ್ರೆ ನನ್ ಮದ್ವೆ ಆಗಿ ಇಲ್ಲಿಗೆ ಬಂದ್ಮೇಲೆ ನನ್ಗಂತೂ ಯಾವ್ದನ್ ತಗೊಳ್ಳೋದಕ್ಕೂ ಆಗಿಲ್ಲ. ಏನೇ ಕೇಳಿದ್ರು ಹಾ ತರ್ತೀನಿ ಅಂತ ಹೇಳ್ತಾರೆ, ಆಮೇಲೆ ಯಾವ್ದನ್ನು ತರಲ್ಲ. ಗಂಡ ಅನ್ಸ್ಕೊಳ್ಳೋದಕ್ಕೆ ನಾಲಾಯಕು ಅನ್ಸುತ್ತೆ.
ಅಯ್ಯೋ ಇದೇನು ಮಗಳೇ ಹೀಗೆಲ್ಲ ಮಾತಾಡ್ತಿದ್ಯಾ? ನಿನ್ನ ಗಂಡಂಗೆ ಮದುವೆ ಆದಮೇಲೆ ಅವ್ರದ್ದೇ ಆಗಿರೋ ಜವಾಬ್ದಾರಿಗಳಿರುತ್ತೆ. ಅದನ್ನೆಲ್ಲ ನಿಭಾಯಿಸ್ಬೇಕಾದ್ರೆ ಕೆಲವೊಂದು ಮರ್ತು ಹೋಗುತ್ತೆ ಅಥವಾ ತರೋದಕ್ಕೆ ಆಗದೆ ಇರ್ಬೋದು. ನೀನೇ ಅರ್ಥ ಮಾಡ್ಕೊಳ್ಬೇಕಲ್ವಾ?
ಅಯ್ಯೋ, ಎಷ್ಟು ಅಂತ ಅರ್ಥ ಮಾಡ್ಕೊಳ್ಳೋದಪ್ಪ. ಪ್ರತಿ ವಿಷಯದಲ್ಲೂ ನಾನೇ ಕಾಂಪ್ರಮೈಸ್ ಆಗ್ಬೇಕಾ? ಯಾವ್ದನ್ನ ಹೇಳಿದ್ರು ತಂದ್ಕೊಡಲ್ಲ ಅವರು. ಯಾವಾಗ ನೋಡಿದ್ರು ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಾನೆ ಇರ್ತಾರೆ. ನನಗೂ ಸಾಕ್ ಸಾಕಾಗಿದೆ.
ಇದೇನು ಮಗಳೇ ಹೀಗೆ ಹೇಳ್ತಿದ್ಯಾ? ನೀನು ಚಿಕ್ಕಲ್ಲಿರುವಾಗ ನಾನು ಏನಾದರೂ ಕೊಡಿಸ್ಬೇಕಾದ್ರೆ ನೀನು ಕಾಸ್ಟ್ಲಿದ್ ಕೇಳಿದಾಗ ನಾನು ಏನು ಹೇಳ್ತಾ ಇದ್ದೆ ಹೇಳು? ಮಗಳೇ, ಇವಾಗ ನನ್ನ ಹತ್ರ ದುಡ್ಡಿಲ್ಲ, ನೆಕ್ಸ್ಟ್ ಟೈಮ್ ಕೊಡಿಸ್ತೀನಿ ಅಂತ ಹೇಳ್ತಿದ್ದೆ. ಆವಾಗ ನೀನು ಕೂಡ ಅಪ್ಪನ ಹತ್ರ ದುಡ್ಡಿಲ್ಲ, ಅಪ್ಪ ಪಾಪ ಕಷ್ಟಪಡಬೇಕಾಗತ್ತೆ ಅಂತ ಯೋಚನೆ ಮಾಡಿ ನಿನ್ನ ಹತ್ರ ಇರೋ ಯಾವುದೋ ಒಂದು ಒಳ್ಳೆ ಡ್ರೆಸ್ಸನ್ನು ಸ್ಕೂಲ್ ಫಂಕ್ಷನಿಗೆ ಹಾಕೊಂಡು ಹೋಗ್ತಿದ್ದೆ. ಅದೆಲ್ಲ ನೆನಪಿದ್ಯಾ ನಿನಗೆ? ಅದ್ರ ಜೊತೆಗೆ ಕಾಲೇಜಿಂದ ಪಿಕ್ನಿಕ್ ಹೋಗಬೇಕು, ಫ್ರೆಂಡ್ಸ್ ಜೊತೆ ಟೂರ್ ಹೋಗಬೇಕು ಅಂತ ಹೇಳಿದಾಗೆಲ್ಲ ನನ್ನ ಹತ್ರ ದುಡ್ಡು ಇರ್ತಾ ಇರಲಿಲ್ಲ. ಆವಾಗ ನಾನು ಇಲ್ಲ ನನ್ನ ಹತ್ರ ದುಡ್ಡು, ನಿನ್ನನ್ನು ನೆಕ್ಸ್ಟ್ ಟೈಮ್ ಕಳಿಸ್ತೀನಿ ಅಂತ ಹೇಳಿದಾಗ ನೀನು ಸರಿ ಬಿಡಪ್ಪ, ತೊಂದರೆ ಇಲ್ಲ, ನಾನು ನೆಕ್ಸ್ಟ್ ಟೈಮ್ ಹೋಗ್ತೀನಿ, ಇವಾಗ ನಿನ್ನ ಹತ್ರ ದುಡ್ಡಿಲ್ಲ ಅಲ್ವಾ, ತೊಂದರೆ ಇಲ್ಲ ಬಿಡು ಅಂತ ನೀನೇ ನನ್ನನ್ನು ಸಮಾಧಾನ ಮಾಡ್ತಿದ್ದೆ. ಕೆಲವೊಂದು ಸರಿ ನಾನಂತೂ ತುಂಬ ಬೇಜಾರು ಮಾಡ್ಕೋತಾ ಇದ್ದೆ, ನನ್ನ ಹತ್ರ ದುಡ್ಡಿಲ್ಲ, ನನ್ನ ಮಗಳು ಇಷ್ಟಪಟ್ಟಿದ್ದನ್ನು ಕೊಡ್ಸೋದಕ್ಕೆ ಆಗ್ತಿಲ್ವಲ್ಲ ಅಂತ. ಅವಾಗೆಲ್ಲ ನೀನೇ ತಾನೇ ಸಮಾಧಾನ ಮಾಡಿದ್ದು.
ಮಗಳೇ, ನಿನ್ನ ತಂದೆಗಿರೋ ಕಷ್ಟನ ನೀನು ಹೇಗೆ ಅರ್ಥ ಮಾಡಿಕೊಂಡು ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದೆಯೋ ಹಾಗೆ ನಿನ್ನ ಗಂಡಂಗಿರೋ ಕಷ್ಟನೂ ನೀನೇ ಅರ್ಥ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಅವನಿಗಿವಾಗ ಮದುವೆ ಆಗಿದೆ. ಅತ್ತೆ, ಮಾವ, ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು ಅಂತೆಲ್ಲ ತುಂಬ ಜನ ಅವನು ಸುತ್ತಾ ಇದ್ದಾರೆ. ಅವರೆಲ್ಲರನ್ನೂ ಅವನು ತುಂಬ ಚೆನ್ನಾಗಿ ನೋಡ್ಕೋಬೇಕು. ಹಾಗಿರುವಾಗ ಅವನ ಕೈಯಲ್ಲಿರೋ ದುಡ್ಡು ಪೂರ್ತಿ ಖಾಲಿ ಆಗುತ್ತೆ. ಇವಾಗ ಅಪ್ಪ ಅಮ್ಮಂಗೆ ಅಥವಾ ಮಕ್ಕಳಿಗೆ ಯಾರಿಗೂ ಇದನ್ನು ತಗೋಬೇಡ, ಇದನ್ನು ತಗೋಬೇಡ, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳೋದಕ್ಕಾಗಲ್ಲ. ಆದರೆ ಹೆಂಡತಿ ಆಗಿರೋಳ್ಗೆ ಹೀಗೀಗೆ ನನ್ನ ಹತ್ರ ದುಡ್ಡು ಕಡಿಮೆ ಇದೆ, ನಿನಗೆ ನೆಕ್ಸ್ಟ್ ಟೈಮ್ ಕೊಡಿಸ್ತೀನಿ ಅಂತ ಹೇಳೋ ರೈಟ್ಸ್ ಇರುತ್ತೆ. ಹಾಗಾಗಿನೇ ಅವನು ನಿನ್ನ ಹತ್ರ ಹೇಳ್ಕೊಂಡಿರ್ತಾನೆ. ಆದರೆ ನೀನು ಅದನ್ನು ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ಹೀಗೆ ಅವನ ಮೇಲೆ ಕೋಪ ಮಾಡ್ಕೊಳ್ಳೋದು ಎಷ್ಟು ಸರಿ ಹೇಳು? ನೋಡು ಮಗಳೇ, ತಂದೆ ತಾಯಿ ಮನೇಲಿ ನೀವು ಅವ್ರ ಎಲ್ಲ ಕಷ್ಟನೂ ಹೇಗೆ ಅರ್ಥ ಮಾಡ್ಕೊಳ್ತೀರೋ ಹಾಗೆ ಮದುವೆ ಆಗಿ ಗಂಡನ ಮನೆಗೆ ಬಂದಮೇಲೆ ಗಂಡನಿಗಿರೋ ಕಷ್ಟ ಸುಖ ಎಲ್ಲನೂ ಅರ್ಥ ಮಾಡ್ಕೋಬೇಕು. ನೀವು ದಿಢೀರಂತ ಬಂದು ಪ್ರತಿಯೊಂದನ್ನು ಕಾಸ್ಟ್ಲಿ ಆಗಿರೋದು ನನಗೆ ಬೇಕೇ ಬೇಕು ಅಂತ ಕೇಳಿದಾಗ ಪಾಪ ಅವ್ರಿಗೂ ತುಂಬಾ ಜವಾಬ್ದಾರಿಗಳಿರುತ್ತೆ. ಹೇಗೆ ತಾನೇ ಕೊಡ್ಸೋದಕ್ಕಾಗತ್ತೆ ಹೇಳು? ನಿನಗೆ ನಾನು ಅಪ್ಪ ಇರ್ಬೋದು, ಆದರೆ ನಿಮ್ಮ ಅಮ್ಮಂಗೆ ನಾನು ಗಂಡ ತಾನೆ. ನಾನು ಮದುವೆ ಆಗಿರೋ ಸ್ವಲ್ಪ ಟೈಮಲ್ಲಿ ಅವಳಿಗೆ ಏನು ಬೇಕು ಬೇಡ ಎಲ್ಲನೂ ಕೊಡಿಸಿದೆ. ಆಮೇಲೆ ದಿನಗಳು ಕಳೀತಾ ಬಂದಾಗೂ ಅವಳಿಗೆ ಕೆಲವೊಂದನ್ನು ಕೊಡ್ಸೋದ್ರಲ್ಲಿ ಹಿಂದೆ ಉಳಿದೆ. ಆವಾಗ ನಿನ್ನಮ್ಮನೂ ಹಾಗೆ ಜಗಳ ಆಡಿ ನನ್ನಿಂದ ದೂರ ಹೋಗಿದ್ದಿದ್ರೆ ಆವಾಗ ಬಹುಶಃ ನೀನು ಇರ್ತಾನೆ ಇರಲಿಲ್ಲ ಅಲ್ವಾ? ಈಗ ನೋಡು, ನಿನ್ನಮ್ಮ ನನ್ನನ್ನು ಅರ್ಥ ಮಾಡಿಕೊಂಡು ನಮ್ಮ ಸಂಸಾರನ ಸರಿದೂಗಿಸ್ಕೊಂಡು ಹೋಗಿರೋದಕ್ಕೆ ಇಷ್ಟು ಚೆನ್ನಾಗಿರೋದು ನಾವು. ನೀನು ಅದನ್ನು ಅರ್ಥ ಮಾಡಿಕೊಂಡು ನಿನ್ನ ಗಂಡನ ಹತ್ರ ಹೊಂದ್ಕೊಂಡು ಹೋಗೋದು ಬಿಟ್ಟು ಈ ಕೋಪ, ದ್ವೇಷ, ಹಾಗೆ ಎಲ್ರ ಮುಂದೆ ಅವಮಾನ ಮಾಡೋದು ಇದೆಲ್ಲ ಸರಿಯಲ್ಲ ಅಲ್ವಾ?
ರಾಜಶೇಖರ್ ಮಗಳಿಗೆ ಅವಳು ಏನ್ ತಪ್ಪು ಮಾಡ್ತಿದ್ದಾಳೆ ಅನ್ನೋದನ್ನ ನಿಧಾನವಾಗಿ ಅರ್ಥ ಆಗೋ ಹಾಗೆ ಹೇಳ್ತಾರೆ. ರೀ, ನನ್ನ ದಯವಿಟ್ಟು ಕ್ಷಮಿಸ್ಬಿಡ್ರಿ, ನಾನು ನಿಮ್ಮನ್ನ ಅರ್ಥನೇ ಮಾಡ್ಕೊಂಡಿಲ್ಲ. ಅಪ್ಪ ಅಮ್ಮನ ಮನೇಲಿ ಏನಾದ್ರೂ ನನಗೆ ಕೊಡ್ಸಿಲ್ಲ ಅಂದ್ರೆ ಮನೇಲಿ ಕಷ್ಟ ಇದೆ ಅಂತ ಅರ್ಥ ಮಾಡ್ಕೊಳ್ಳೋ ನನಗೆ ನನ್ನ ಗಂಡನಿಗೂ ಕಷ್ಟ ಇದೆ ಅನ್ನೋದನ್ನ ಅರ್ಥನೇ ಮಾಡ್ಕೊಂಡಿಲ್ಲ. ಹಾಗಾಗಿನೇ ನನ್ಗೆ ಅದು ಬೇಕು ಇದು ಬೇಕು ಅಂತ ಜಗಳ ಆಡ್ದೆ, ನಿಮ್ಮ ಮನ್ಸಿಗೆ ತುಂಬಾ ನೋವಾಗೋ ಹಾಗೆ ಮಾತಾಡ್ದೆ. ಅದು ಅಲ್ಲದೆ ಎಲ್ರ ಮುಂದೆ ಅವಮಾನ ಕೂಡ ಮಾಡ್ದೆ. ನೋಡಿ, ನನ್ನ ದಯವಿಟ್ಟು ಕ್ಷಮಿಸ್ಬಿಡ್ರಿ. ಇನ್ ಯಾವತ್ತೂ ನಿಮ್ ಜೊತೆ ಹೀಗೆಲ್ಲ ನಡ್ಕೊಳ್ಳೋದಿಲ್ಲ. ನಾನು ನಿಮ್ ಕಷ್ಟನ ಅರ್ಥ ಮಾಡ್ಕೊಂಡು ನಿಮ್ ಜೊತೆ ಹೊಂದ್ಕೊಂಡು ಸಂಸಾರನ ಸರಿದೂಗಿಸ್ಕೊಂಡು ಹೋಗ್ತೀನಿ.
ಅಯ್ಯೋ ಕಾವ್ಯ, ನೋಡು, ನೀನು ಹೀಗೆ ಕ್ಷಮೆ ಕೇಳಬೇಡ. ಇದರಲ್ಲಿ ನಂದು ತಪ್ಪಿದೆ. ಯಾವಾಗಲೂ ಆಫೀಸ್ ಕೆಲಸ ಅಂತ ತುಂಬ ಬ್ಯುಸಿಯಾಗಿ ನಿನ್ನ ಬಗ್ಗೆ ಆಲೋಚನೆ ಮಾಡೋದನ್ನೇ ಮರ್ತುಬಿಟ್ಟೆ ಅನಿಸುತ್ತೆ. ಹಾಗಾಗಿನೇ ಇಷ್ಟೆಲ್ಲ ಮನಸ್ತಾಪಗಳು ನಮ್ಮಿಬ್ರ ಮಧ್ಯೆ ಬಂದಿದೆ. ನೋಡು, ಇನ್ಯಾವತ್ತೂ ನಾನು ನಿನ್ನನ್ನು ಕೇರ್ಲೆಸ್ ಮಾಡಲ್ಲ. ಆದಷ್ಟು ಮಟ್ಟಿಗೆ ನಿನ್ನನ್ನು ಖುಷಿಯಾಗಿಡೋ ಪ್ರಯತ್ನ ಮಾಡ್ತೀನಿ, ಆಯಿತಾ? ನೀನು ಮೊದಲು ಅಳೋದು ನಿಲ್ಲಿಸು.
ಕೊನೆಗೂ ಗಂಡ ಹೆಂಡತಿ ಇಬ್ರು ತಮ್ಮ ತಪ್ಪನ್ನ ಅರ್ಥ ಮಾಡ್ಕೊಂಡು ಮತ್ತೆ ಒಂದಾಗ್ತಾರೆ.
ರಾಜಶೇಖರ್ ಅವರು ಹೇಳಿದ ಮಾತು ಖಂಡಿತವಾಗ್ಲೂ ಸತ್ಯ ಅಲ್ವಾ? ಹೆಣ್ಮಕ್ಳು ತಮ್ಮ ತಂದೆ ತಾಯಿ ಕಷ್ಟದಲ್ಲಿದ್ದಾರೆ, ಅವರಿಗೆ ನಾವು ಕೇಳಿದ್ದನ್ನೆಲ್ಲ ಕೊಡ್ಸೋದಕ್ಕೆ ಆಗಲ್ಲ ಅಂತ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಆದ್ರೆ ಮದುವೆ ಆಗಿ ಗಂಡನ ಮನೆಗೆ ಬಂದ್ಮೇಲೆ ಗಂಡ ಅದನ್ ಕೊಡ್ಸಿಲ್ಲ ಇದನ್ ಕೊಡ್ಸಿಲ್ಲ ಅಂತ ಜಗಳ ಆಡೋದಕ್ಕೆ ಶುರು ಮಾಡ್ತಾರೆ. ಇದೇ ಮಾಡೋ ತಪ್ಪು. ಇದರಿಂದಾನೇ ಇಬ್ರು ಮಧ್ಯೆ ಮನಸ್ತಾಪಗಳು ಶುರುವಾಗೋದು. ನಮ್ಮ ತಂದೆ ತಾಯಿ ಕಷ್ಟಗಳನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ತೀವೋ ಹಾಗೆ ನಮ್ಮ ಗಂಡನ ಮನೇಲಿರೋ ಕಷ್ಟಗಳನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಯಾವ ಸಂಬಂಧಗಳು ಹಾಳಾಗೋದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.